Comedy Kiladigalu ಖ್ಯಾತಿಯ rakesh poojary ಅವರು ಇವತ್ತು ಹೃದಯಾಘಾತದಿಂದ ನಿಧನರಾಗಿರುವಂಥದ್ದು. ಸದ್ಯ ಈ ಕುರಿತು ಅವರ ಹೆಲ್ತ್ ಅಪ್ಡೇಟ್ಸ್ ಇರಬಹುದು, ಸಡನ್ನಾಗಿ ಯಾಕೆ ಹೀಗಾಯಿತು ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಜೊತೆಗೆ ಎಲ್ಲರೂ ಸದ್ಯಕ್ಕೆ ಮೌನಕ್ಕೆ ಜಾರಿರುವಂಥದ್ದು. ಈ ಹಿಂದೆ ಅವರು ಕೆರೆಬೇಟೆ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಇಪ್ಪತ್ತೈದು ದಿನಗಳ ಕಾಲ ಶೂಟಿಂಗ್ ಸಹ ಅವರು ಮಾಡಿದ್ರು, ಭಾಗಿಯಾಗಿದ್ರು. ಸದ್ಯ ಈ ಕುರಿತು ಮಾತನಾಡೋದಕ್ಕೆ ಅವರೊಟ್ಟಿಗೆ ಬಹಳಷ್ಟು ಆಪ್ತತೆಯನ್ನ ಹೊಂದಿದಂತಹ, ಒಡನಾಟವನ್ನು ಹೊಂದಿದಂತಹ ಒಬ್ಬರು ವ್ಯಕ್ತಿ ಇದ್ದಾರೆ. ಸ್ಪೆಷಲ್ ಏನಂತ ಹೇಳಿದ್ರೆ, ಕೆರೆಬೇಟೆ ಚಿತ್ರದ ನಿರ್ಮಾಪಕರು ಹಾಗೂ ನಟ gowrishankar ಅವರು ಇವತ್ತು ನಮ್ಮೊಟ್ಟಿಗೆ ಇರುವಂಥದ್ದು. ಕೊನೆಯದಾಗಿ ಯಾವಾಗ ಮಾತಾಡ್ಸಿದ್ರು, ಅವ್ರಿಗೆ ಈ ವಿಚಾರ ಗೊತ್ತಿತ್ತಾ ಅಥವಾ ರಾಕೇಶ್ ಅವ್ರಿಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇತ್ತಾ ಅನ್ನುವಂಥದ್ದನ್ನ ಅವ್ರ ಹತ್ರನೇ ಮಾತಾಡ್ಸೋಣ. ಸರ್ ನಮಸ್ತೆ. ಯಾವಾಗಲೂ ಅಷ್ಟೇ ಕಲಾವಿದರನ್ನ ಮಾತಾಡಿಸ್ಬೇಕಂದ್ರೆ ಇಂಟರ್ವ್ಯೂನಲ್ಲಿ ನಾವು ಮಾತಾಡ್ಸೋಕೆ ಇಷ್ಟಪಡ್ತೀವಿ. ಬಟ್ ಈ ರೀತಿ ಸಂದರ್ಭ ಅಂತ ಬಂದಾಗ ಮಾತಾಡ್ಬೇಕಾ ಅನ್ನುವಂಥದ್ದು ಎಲ್ರಿಗೂ ಮುಜುಗರ ತರಿಸುತ್ತೆ. ನಿಮಗೆ ವಿಷಯ ತಿಳಿದಿದ್ದು ಯಾವಾಗ ಸರ್?
ನಾನು ಆ್ಯಕ್ಚುಲಿ ಇವತ್ತು ಅರ್ಲಿ ಮಾರ್ನಿಂಗ್ ಹೊರಟು ಬ್ಯಾಂಗ್ಳೂರು ಬರ್ತಾಯಿದ್ದೆ ನಾನು ತೀರ್ಥಹಳ್ಳಿಯಿಂದ. ನಾನು ಸುಮಾರು ಬೆಳಿಗ್ಗೆ ಒಂದು ಏಳು ಏಳು ಕಾಲಲ್ಲಿ ಗೊತ್ತಾಯಿತು. ನಾನು ಹೆಚ್ಚು ಕಡಿಮೆ ಅರಸೀಕೆರೆ ಹತ್ರ ಬರ್ತಾಯಿದ್ದೆ. ನನಗೆ ಆ್ಯಕ್ಚುಲಿ ಅದು ಹೇಗೆ ಅಂತಂದರೆ, ಈ ನಂಬಕ್ಕೆ ಅರ್ಹ ಅಲ್ಲದ ವಿಚಾರಗಳು ಕಿವಿಗೆ ಬಿದ್ದರೂ ಅದು ಇಲ್ಲಪ್ಪ, ಅದು ಸುಮ್ಮನೇನೋ ಸುಳ್ಳೇನೋ ಅನ್ನೋ ಥರ ಅನಿಸುತ್ತಲ್ವ, ಅದೇ ಥರನೇ ಅನ್ನಿಸ್ತಾ ಹೋಯ್ತು ನನಗೆ. ಅರೆ, ರಾಕೇಶಿಗೆ ಎಷ್ಟು ವರ್ಷ ಇನ್ನು, ಅದು ಹೆಂಗೆ ಸತ್ತೋಗಕ್ಕೆ ಸಾಧ್ಯ, ಈ ಥರನೇ. ಬಟ್ ಅದೇ ಬರ್ತಾ ಒಬ್ಬನೇ ಬೇರೆ ಜರ್ನಿ ಬರ್ತಿದ್ನಲ್ಲ, ಓವರಾಲ್ ಅದನ್ನೇ ಯೋಚನೆ ಮಾಡ್ತಾ ಬರ್ತಾಯಿದ್ದೆ. ಏನಪ್ಪ ಹೀಗೆ, ಮೊನ್ನೆ ಇನ್ನೂ ಫೋನ್ ಮಾಡಿದ್ರು ಒಂದು ವಾರದ ಹಿಂದೆ, ಈಗ ನೋಡಿದರೆ ಇಲ್ಲ. ಅದು ಕೂಡ ಯಾವ್ದು ಸಣ್ಣ, ಈಗ ಎಕ್ಸಾಂಪಲ್ ಯಾರಿಗೋ ಒಂದು ಆಕ್ಸಿಡೆಂಟ್ ಆಯಿತು, ಹಾಸ್ಪಿಟ್ಲಿಗೆ ಸೇರಿದರು, ಇನ್ನೊಂದಾಯಿತು, ಒಂದು ವಾರ ಬಿಟ್ಟು ತೀರೋದ್ರು, ಇದೊಂದು ಥರ. ಇದ್ದಕ್ಕಿದ್ದಾಗೆ ಮನುಷ್ಯ ಒಂದು ಐದು ನಿಮಿಷದಿಂದ ಕುಣಿತಾ ಡ್ಯಾನ್ಸ್ ಮಾಡ್ತಾ ಇದ್ದಂಥ ವ್ಯಕ್ತಿ ಇಲ್ಲ ಅಂತ ಅಂದ್ಬಿಟ್ರೆ ನೀವೇನಂತ ಹೇಳ್ಬೇಕು ಹೇಳಿ? ಈ ನೀರಿನ ಮೇಲೆ ಗುಳ್ಳೆ ಅಂತಾರಲ್ಲ, ಅದೇ ಅನಿಸುತ್ತೆ. ಈಗ ಯಾವುದೋ ಒಂದು ಏಜ್ ಆಗಿ ತೀರೋಗೋದು, ಇನ್ನೊಂದಾಗೋದು, ಜೀವನದ ಸಾಧನೆಗಳು ಒಂದು ಹಂತಕ್ಕೆ ಮುಗಿಸೋಗೋಂಥದ್ದು, ಇದು ಬೇರೆ. ಈಗ ನೋಡಿ, ನಾವು ನೀವು ಇವತ್ತು ಮಾತಾಡ್ಬಿಡ್ತೀವಿ ಅಥವಾ ಇನ್ನೊಂದು ವಾರ ಹತ್ತು ದಿವಸಕ್ಕೆ ಎಲ್ಲರೂ ಮರಿಬೋದು. ಆದರೆ ಅವ್ರ ಮೇಲೆ ಡಿಪೆಂಡ್ ಆದಂಥವ್ರ ತಂದೆ ತಾಯಿ, ಹೆತ್ತು ಹೊತ್ತು ಸಾಕ್ದಂಥ ಅವರು, ಅವ್ರಿಗೆ ಅದು ಕೊನೆಯ ತನಕನೂ ಅದು ಈ ಸಣ್ಣ ಏಜಲ್ಲಿ ಮಕ್ಕಳುಗಳು ಹೇಳ್ತಾರಲ್ಲ, ಹೆಗ್ಲೆತ್ರ ಬೆಳೆದಂಥ ಮಕ್ಕಳು ಕಣ್ಣೆದುರುಗಡೆನೆ ತಂದೆ ತಾಯಿ ಕಣ್ಣೆದುರುಗಡೆ ತೀರೋದ್ರೆ ಅದು ಸಾಯೋ ತನಕನೂ ಪುತ್ರ ಶೋಕಂ ನಿರಂತರಂ ಅಂತ, ಅದು ಯಾವ ಥರ ಇರುತ್ತೆ ಅನ್ನೋದು ನನಗೆ ಊಹೆನೂ ಮಾಡೋಕ್ಕಾಗ್ತಿಲ್ಲ. ಅಂದರೆ ಅವ್ರ ತಂದೆ ತಾಯಿಗೆ ಪಾಪ ಮಗ ಈಗಿನ್ನೂ ಏನೋ ಒಂದು ಹೆಸರು ಮಾಡ್ತಾ ಇದ್ದಾನೆ, ಈಗಿನ್ನೂ ಏನೋ ಒಂದು ಬೆಳೀತಾ ಇದ್ದಾರೆ, ಈಗಿನ್ನೂ ಒಂದು ಗ್ರೋತ್ ಆಗಿ ನನ್ನ ಮಗನಿಂದ ನನಗೇನೋ ಒಂದು ಸಂತೋಷ ಸಿಗ್ತಿದೆ ಅನ್ನೋ ಅಷ್ಟೊತ್ತಿಗೆ ಈ ಥರ ಆಗೋಗ್ಬಿಟ್ರೆ ಹ್ಯಾಗೆ ತಡ್ಕೊಳ್ಬೇಕು ಹೇಳಿ? ಹ್ಞೂ, ತುಂಬ ಕಷ್ಟ ಇದು.
ಅಂದರೆ ನೀವು ಹೇಳ್ದಾಗೆ ಕುಣಿತಿದ್ರು, ಅಲ್ಲೇ ಕುಸಿದು ಬಿದ್ದರು, ಅವ್ರಿಗೆ ಬಿ ಪಿ ಇರಲಿಲ್ವಂತೆ, ಜೊತೆಗೆ ಯಾವುದೇ ದುರಭ್ಯಾಸ ಇರಲಿಲ್ಲ ಅನ್ನೋಂಥದ್ದು ನಾನು ಕೇಳ್ಪಟ್ಟೆ.
ಹಾಂ,
ನಿಮ್ಮ ಗಮನಕ್ಕಿರೋ ರೀತಿ?
ಇಲ್ಲ, ಈಗ ದುರಭ್ಯಾಸ ಅಂದರೆ ಎರಡು ಮೂರು ಥರ ಮೇಡಮ್. ಇಪ್ಪತ್ತ ನಾಲ್ಕು ದುರಭ್ಯಾಸದ ಚಟಕ್ಕೆ ಬಲಿಯಾಗೋದು ಬೇರೆ. ಎಲ್ಲೋ ಫ್ರೆಂಡ್ಲಿ ಒಂದು ಖುಷಿಗೆ ಇನ್ನೊಂದು ಯಾವುದೋ ಒಂದು ಒಂದು ದಿವ್ಸಕ್ಕೆ ಒಂದು ಎರಡು ಸಿಗರೇಟ್ ಸೇದಿದಾಗ, ಅಥವಾ ಯಾವತ್ತೋ ಅಪರೂಪಕ್ಕೆ ಯಾರೋ ಫ್ರೆಂಡ್ಸ್ ಸೇರಿದಾಗ ಏನೋ ಒಂದು ಬಿಯರ್ ಗೀಯರ್ ಕುಡಿದಾಗ, ಅದೆಲ್ಲ ತುಂಬ ದೊಡ್ಡ ನಿಮಗೆ ಹೆಲ್ತ್ ಇಶ್ಯೂಸ್ ಹೇಗಾಗತ್ತೆ ಹೇಳಿ? ಹಾಗೆಲ್ಲ ಮಾಡಿ ಇವತ್ತಿರೋದೇ ನಾವು ಕೆಮಿಕಲ್ ಫುಡ್ಗಳಲ್ಲಿ, ಇವತ್ತಿರೋದೇ ಫರ್ಟಿಲೈಸ್ ಫುಡ್ಗಳಲ್ಲಿ, ಅಂಥದ್ರಲ್ಲಿ ಯಾವುದೋ ಅಪರೂಪ. ಆದರೆ ನೀವು ಕೇಳೋ ಕ್ವಶನ್ಗೆ ನೇರವಾಗಿ ಹೇಳಬೇಕು ಅಂತಂದರೆ ಅಂಥ ದುಷ್ಟ ಚಟಗಳು ನನಗೆ ತಿಳಿದಾಗ, ಯಾಕೆಂದ್ರೆ ನಾನು ಅವ್ರ ಜೊತೆ ಸುಮಾರು ನಲವತ್ತೈವತ್ತು ದಿವಸ ಸ್ಪೆಂಡ್ ಮಾಡಿದ್ದೀವಿ. ಆ ಥರದ್ದು ಯಾವುದೇ ರೀತಿಯ ಹೆಲ್ತಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಕೊಡೋವಂಥದ್ದಿಲ್ಲ. ಬಟ್ ಒಂದು ಸಾರಿ ಹೇಳಿದ ನೆನಪು, ಸರ್ ನನಗೆ ಸ್ವಲ್ಪ ಡಾಕ್ಟ್ರ್ ಆ್ಯಕ್ಚುಲಿ ವೆಯ್ಟನ್ನು ಲೂಸ್ ಮಾಡೋದಕ್ಕೆ ಹೇಳಿದ್ದಾರೆ, ಸ್ವಲ್ಪ ವೆಯ್ಟ್ ಲೂಸ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀನಿ ಅಂತ. ಇಷ್ಟು ಬಿಟ್ಟರೆ ಬೇರೆ ಇನ್ಯಾವುದು, ಈಗ ದಪ್ಪ ಇದ್ದ ಕೂಡಲೇ ಹೆಲ್ತು ಸರಿ ಇಲ್ಲ, ತೆಳ್ಳಗಿದ್ದ ಕೂಡಲೇ ಭಾರಿ ಆರೋಗ್ಯ, ಅವೆಲ್ಲವೂ ಸುಳ್ಳಲ್ವಾ? ಆ್ಯಕ್ಟಿವ್ ಆಗಿ ಆರೋಗ್ಯವಾಗಿದ್ದಾರೆ ಅಂತ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಅಷ್ಟು ಒಬ್ಬ ವ್ಯಕ್ತಿ ಪ್ರತಿ ದಿವಸ ಇಪ್ಪ ಅಷ್ಟು ಚಟುವಟಿಕೆಯಲ್ಲಿ ಇರಬೇಕು ಅಂದರೆ ನಿಮಗೆ ಹೆಲ್ತಿಯಾಗೇ ಇರಬೇಕಲ್ವ, ಹೆಲ್ತಿಯಾಗೇ ಇದ್ದರು. ಬಟ್ಟು ಇದು ಯಾವುದಕ್ಕೂ ದುಶ್ಚಟ ಇನ್ನೊಂದು ಆ ಥರದ್ದಂತೂ ನನಗೆ ಯಾವುದೂ ಗಮನಕ್ಕಿಲ್ಲ. ಬಟ್ ಈಗೇನಾದ್ರು ವೆಯ್ಟ್ ಗೀಟ್ ರೆಡ್ಯೂಸ್ ಆಗೋದಕ್ಕೆ ಏನಾದರೂ ಸ್ವಲ್ಪ ಟ್ರೀಟ್ಮೆಂಟ್ ಏನಾದ್ರು ತೊಗೊಳ್ತಿದ್ರೋ ಏನೋ ಗೊತ್ತಿಲ್ಲ, ಆ ಅಪ್ಡೇಟ್ಸ್ ನನಗಿಲ್ಲ.
ಓಕೆ, ನಿಮ್ಮ ಕೆರೆಬೇಟೆ ಸಿನಿಮಾದಲ್ಲೂ ಸಹ ಅವರು ಆ್ಯಕ್ಟ್ ಮಾಡಿರೋದ್ರಿಂದ ಒಂದೊಳ್ಳೆ ಪಾತ್ರ ಕೂಡ ಅವರಿಗೆ ಕೊಟ್ಟಿದ್ರಿ, ತುಂಬ ಮೆಚ್ಕೊಂಡಿದ್ರು. ನಿಮ್ಮ ಸಿನಿಮಾ ಆದಮೇಲೆ ಒಂದಷ್ಟು ಆಫರ್ಸ್ ಅವರಿಗೆ ಬರಕ್ಕೆ ಶುರುವಾಯಿತು. ಜೊತೆಗೆ ಕಾಂತಾರ ಪ್ರೀಕ್ವೆಲ್ಲಲ್ಲಿ ಸಹ ಅವರು ನಟಿಸಿದ್ದಾರೆ ಅಂತ ಕೇಳ್ಪಟ್ಟೆ.
ಈಗೇನಂತ ಅಂದರೆ ನಾವು ಕೂಡ ರಾಕೇಶ್ ಅವರು ಸೀಸನ್ ಟೂ ವಿನ್ನಾದ ತ್ರೀ ಅದು ವಿನ್ ಆದಮೇಲೆ ಕಾಮಿಡಿ ಕಿಲಾಡಿಗಳು ನಮ್ಮ ಸಿನಿಮಾಕ್ಕೆ ನನ್ನ ಸ್ನೇಹಿತನ ಕ್ಯಾರೆಕ್ಟ್ರಿಗೆ ಈ ಥರದವ್ರು ಅಂದರೆ ಹಳ್ಳಿ ಸಿನಿಮಾ ಬೇರೆ, ಇವರಿದ್ರೇ ಕರೆಕ್ಟು. ಎಷ್ಟು ಡೆಡಿಕೇಟಿವ್ ಅಂತಂದರೆ ಅವ್ರ ಭಾಷೆ ಬಂದು ಮಂಗಳೂರು, ಬಟ್ ನಮ್ಮ ಸಿನಿಮಾದ ಬಂದು ಅಲ್ಲ ಸ ಮಲೆನಾಡು ಸ್ಲ್ಯಾಂಗು. ಅಷ್ಟು ನೀಟಾಗಿ ಇಡೀ ಸಿನಿಮಾದ ಆ ಸ್ಲ್ಯಾಂಗನ್ನು ಕಲ್ತ್ಕೊಂಡು ಅಷ್ಟು ನೀಟಾಗಿ, ಅಂದರೆ ರಾಕೇಶ್ ಅಂತಂದರೆ ನಿಮಗೆ ಹೊಂದಾಣಿಕೆ, ಒಂದು ಡೆಡಿಕೇಶನ್ನು, ಆಮೇಲೆ ನೈಜ ಕಲಾವಿದ ಅಂದರೆ ನಿಮಗೆ ನ್ಯಾಚುರಲ್ ಆರ್ಟಿಸ್ಟು. ಈಗ ಒಬ್ಬೊಬ್ಬರು ಹೀರೋಗೆ ಒಂದೊಂದು ಥರ ಇರುತ್ತೆ, ಅಂದರೆ ಈ ಹೀರೋಗೆ ಈ ಥರ ಕಾಮಿಡಿ ಆರ್ಟಿಸ್ಟು ಜೊತೆ ಫ್ರೆಂಡ್ ಸರ್ಕಲ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ನನಗೆ ಆ್ಯಕ್ಚುಲಿ rakesh poojary ಜೊತೆ ನೆಕ್ಸ್ಟ್ ಯಾವುದೇ ಸಿನಿಮಾ ಮಾಡಿದ್ರು rakesh poojary ನನ್ನ ಫ್ರೆಂಡ್ ಆಗಿರಬೇಕು, ಇನ್ನೊಂದು ಇರಬೇಕು, ಅಥವಾ ಏನೋ ಒಂದು ಮೈನ್ ಪಾತ್ರದಲ್ಲಿರಬೇಕು, ಅಂದರೆ ನನಗೆ ಕರೆಕ್ಟಾಗಿ ಹೊಂದಾಣಿಕೆ ಆಗುತ್ತೆ ಅನ್ನೋ ಥರ ಇತ್ತು. ಅದನ್ನು ರಾಕೇಶ್ ಅವ್ರಿಗೂ ಹೇಳಿದ್ದೆ ನಾನು, ರಾಕೇಶ್ ನೆಕ್ಸ್ಟ್ ಮಾಡೋ ಅಷ್ಟೊತ್ತಿಗೆ ಖಂಡಿತವಾಗೂ ಇನ್ನೂ ಒಳ್ಳೆಯ ಪಾತ್ರ, ಅದು ಯಾವ ಥರದ್ದಾರು ಆಗಲಿ ನಮ್ಮ ನಿಮ್ಮ ಕಾಂಬಿನೇಷನ್ ಎಲ್ಲ ಮಾಡೋಣ ಅಂತ. ಏ ಖಂಡಿತ ಸರ್ ಆ ಥರ ಅಂದಿದ್ರು. ಅದ್ರ ಜೊತೆಗೆ ನಾನೊಂದು ಆರು ತಿಂಗಳ ಹಿಂದೆ ಅನಿಸುತ್ತೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನನಗೆ ಫೋನ್ ಮಾಡ್ಕೆ, ಸರ್ rakesh poojary ಅವ್ರು ನಿಮಗೆ ಪರಿಚಯ ಅಲ್ಲ, ಮಕ್ಕಳುಗಳೆಲ್ಲ ಸ್ಕೂಲ್ ಮಕ್ಕಳು ಭಾರಿ ಇಷ್ಟಪಡ್ತಾರೆ, ಏನಾದರೂ ಮಾಡಿ ಬರಂಗೆ ಮಾಡ್ಬೋದಾ ಅಂತ. ಇಲ್ಲೇ ಪಕ್ಕದಲ್ಲೇ ಇದೆ ಸ್ಕೂಲ್ ಎನ್ ಇ ಎಸ್ ಅಂತೇಳಿ. ನಾನು ರಾಕೇಶ್ ಫೋನ್ ಮಾಡಿ ಹೇಳಿದೆ, ಹಿಂಗೆ ಕೇಳ್ತಾ ಇದ್ದಾರೆ, ಹೇಗೆ ಹೋಗ್ಬೋದಾ ರಾಕೇಶ್ ಅಂತ. ಅಯ್ಯೋ ಸರ್ ಏನು ಸರ್ ಈಗ ಹೇಳ್ತಿದ್ದೀರಾ, ಯಾವತ್ತು ಹೋಗ್ಬೇಕು ಹೇಳಿ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬರ್ತೀನಿ ಅಂತೇಳಿ. ಅಂದರೆ ಅಷ್ಟು ಹೊಂದಾಣಿಕೆ ಗುಣ. ನಾನು ಹೇಳಿದ್ನಲ್ಲ, ಈಗಿನ್ನೂ ಏನೋ ಒಂದು ಜೀವನದಲ್ಲಿ ಏನೋ ಒಂದು ಹಂತಕ್ಕೆ ಹೋಗಬೇಕು ಅನ್ನೋ ಅಷ್ಟೊತ್ತಿಗೆ ಈ ಥರ ವಿಧಿಯಾಟ ಆಗೋಗ್ಬಿಟ್ರೆ ಬದುಕು, ಹೋರಾಟ, ಒದ್ದಾಟ ಇವೆಲ್ಲ ಏನಕ್ಕೆ ಅನ್ಸ್ಬಿಡುತ್ತೆ, ಕರೆಕ್ಟ್ ಅಲ್ವಾ? ಒಳ್ಳೆ ವ್ಯಕ್ತಿ ಅಷ್ಟು ಹೇಳ್ಬೋದು, ಒಳ್ಳೆ ಹೊಂದಾಣಿಕೆಯವರು, ಒಳ್ಳೆ ಕಲಾವಿದ. ನಮ್ಮ ಸಿನಿಮಾದಲ್ಲಂತೂ ಇಪ್ಪತ್ತೈದು ದಿವಸದ ಹತ್ರ ಆ್ಯಕ್ಟ್ ಮಾಡಿದರು. ಅದು ಹೇಗೆ ಅಂತಂದರೆ ಒಂದೇ ಸ್ಟ್ರೆಚ್ಚಲ್ಲಲ್ಲ, ನಮ್ದು ಇಡೀ ಸಿನಿಮಾ ನಡೆಯೋದು ಔಟ್ಡೋರಲ್ಲಿ ನಡೆದಿರೋಂಥದ್ದು, ಸೊರಬ ಮತ್ತು ಸಿಗಂದೂರು ಆ ಕಡೆಗೆ. ಎಷ್ಟೋ ಸರಿ ಡೇಟ್ಗಳು ಸಮಸ್ಯೆ ಆದಾಗಲೂ ರಾಕೇಶ್ಗೆ ಹೇಳ್ತಿದ್ದೆ, ರಾಕೇಶ್ ಈ ಸೀನಲ್ಲಿ ನಿಮ್ಮ ಡೇಟ್ ಹೊಂದಾಣಿಕೆ ಆಗ್ತಾಯಿಲ್ಲ, ಇದನ್ನು ಇದೊಂದು ಸೀನಲ್ಲಿ ನಿಮ್ಮನ್ನು ಡ್ರಾಪ್ ಮಾಡಿಬಿಡ್ತೀವಿ ಅಂತ ನಾವು ಡೈರೆಕ್ಟರ್ ಹೇಳಿದಾಗ, ಅಯ್ಯೋ ಅಯ್ಯೋ ಸರ್ ಹಾಗೆ ಮಾಡಿಬಿಡಿ, ನಾನು ನೈಟು ಮಧ್ಯರಾತ್ರಿ ಮೂರು ಗಂಟೆಗೆ ನಮ್ಮ ಕಾಮಿಡಿ ಶೋ ಮುಗಿಯುತ್ತೆ, ನೀವೊಂದು ಕಾರ್ ಅರೇಂಜ್ ಮಾಡಿಕೊಟ್ಬಿಟ್ರೆ ಅಲ್ಲಿಂದ ಹೊರಡ್ತೀನಿ, ಬೆಳಗಿನ ಜಾವ ಎಂಟು ಗಂಟೆ ಒಂಬತ್ತು ಗಂಟೆಗೆ ಅಲ್ಲಿ ಇರ್ತೀನಿ, ಆಮೇಲೆ ಮುಗಿಸ್ಕೊಂಡು ಮತ್ತೆ ರಾತ್ರಿ ಬಂದುಬಿಡ್ತೀನಿ ಸರ್ ಅಂತ. ಈ ಥರದ್ದೊಂದು ಎರಡು ಮೂರು ಸೀನ್ಗಳಲ್ಲಾಗಿದೆ. ಅಂದರೆ ಇಷ್ಟು ಒಂದು ನಿಮಗೆ ಇಂಟೆನ್ಸಾಗಿ ನಾನೇನೋ ಒಂದು ಮಾಡಬೇಕು. ಬಟ್ ಈ ಸಿನಿಮಾದಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ದೊಡ್ಡ ಗೆಲುವು ಇನ್ನೊಂದು ಬರೋ ತನಕನೂ ನಿಮಗೆ ಟೈಮಿಂಗ್ಸ್ ಅಂತ ಇರಲ್ಲ, ನಮಗೆ ಅಂತ ಕರೆಕ್ಟ್ ಶೆಡ್ಯೂಲ್ಗಳಿರಲ್ಲ. ಇವೆಲ್ಲವೂ ಕೂಡ ಬೆಳೆಯುವಷ್ಟೊತ್ತಿಗೆ ಅವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ, ಅಯ್ಯೋ ಅವ್ರು ನನ್ನ ಕೈ ಬಿಟ್ಬಿಡ್ತಾರ, ಇವ್ರು ಬಿಟ್ಬಿಡ್ತಾರ, ನಾನೆಲ್ಲವನ್ನೂ ಇಟ್ಕೊಳ್ಬೇಕು ಅವಕಾಶ, ಇಲ್ಲ ಅಂತ ನಾಳೆ ನನ್ನನ್ನು ಇದು ಮಾಡಲ್ಲ ಅನ್ನೋ ಆ ಒಂದು ಅವಸರದಲ್ಲಿ ಆರೋಗ್ಯದ ಕಡೆ ಏನಾದ್ರು ಸ್ವಲ್ಪ ಈ ನಿದ್ದೆ ಗಿದ್ದೆ ಇವೆಲ್ಲ ಕಡಿಮೆ ಮಾಡಿದಾಗಲೂ ಕೂಡ ಒಂದೊಂದು ಸರಿ ಕೆಲವರಿಗೆ ದಿವಸಾನೂ ಕುಡಿದು ದಿವಸಾನೂ ಸಿಗರೇಟ್ ತೆಗೆದು ವಾರಗಟ್ಟಲೆ ನಿದ್ದೆ ಬಿಟ್ಟರು ಅಷ್ಟು ಸುಲಭಕ್ಕೆ ಎಫೆಕ್ಟ್ ಆಗಲ್ಲ. ಕೆಲವು ಬಾಡಿ ಪ್ರಕೃತಿ ಆಗಿರುತ್ತೆ, ನೇಚರ್. ಇನ್ನು ಕೆಲವ್ರಿಗೆ ಅದು ಆಗಲ್ಲ. ಬಟ್ ಆ ಥರದ್ದು ಏನಾದ್ರು ಟೆನ್ಷನ್ ತೊಗೊಂಡು ತುಂಬ ಈ ಸಿನಿಮಾ ಗಿನ್ಮಾ ಒತ್ತಡಗಳು ಆ ಥರ ಇತ್ತೇನೋ ಗೊತ್ತಿಲ್ಲ. ಬಟ್ ಫೈನಲಿ ಏನು ಹೇಳ್ಬೋದು ಹೇಳಿ, is A best actor ಅನ್ಬೋದು. ಅದನ್ನು ಮೀರಿ ಈ ಥರ ಆಗಬಾರ್ದಿತ್ತು. ಇದು ಪಾಠ ಆಗಿ ತೊಗೊಳ್ಳೋದು ಅನ್ನೋದಕ್ಕಿಂತನೂ, ಈಗ ಪಾಠ ಆಗಿ ತೊಗೊಳ್ಳೋದು ಹೇಗೆ, ಯಾವ್ದಾದ್ರು ಒಂದು ದುಶ್ಚಟ ಮಾಡು ಅಥವಾ ಡ್ರೈವಿಂಗ್ ಮಾಡಿಕೊಂಡು ಆಕ್ಸಿಡೆಂಟ್ ಆಯಿತು, ಇನ್ನೊಂದಾಯಿತು, ಬೇಜ ಬೇಜವಾಬ್ದಾರಿತನದಿಂದ ಆಯಿತು, ನಾವೆಲ್ಲರೂ ಪಾಠವಾಗಿ ತೊಗೊಳ್ಳೋದು. ಇದನ್ನು ಏನಂತ ತೊಗೊಳ್ತೀರಾ? ಒಬ್ಬ ವ್ಯಕ್ತಿ ಶೂಟಿಂಗ್ ಮುಗಿಸ್ಕೊಂಡಿದ್ದಾರೆ, ಪಾಪ ಫ್ರೆಂಡ್ ಮದುವೆಯಲ್ಲೋ ಮೆಹಂದಿ ಕಾರ್ಯಕ್ರಮದಲ್ಲೋ ಹೋಗಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ, ಕುಣಿತಾ ಇದ್ದಾರೆ, ಇದ್ದಕ್ಕಿದ್ದಾಗೆ ಕುಸ್ತು ಬಿದ್ದೋಗಿದ್ದಾರೆ ಅಂದರೆ ಏನು ಹೇಳ್ತೀರಾ ಇದಕ್ಕೆ ಅಲ್ವಾ?
ಅಂದರೆ ಕಲಾವಿದರ ಜೀವನ ಹೇಗಿದೆ ಅಂದರೆ, ಕ್ಯಾಮ್ರಾ ಮುಂದೆ ನಾವು ಕಾಣಿಸ್ಕೊಳ್ಬೇಕು, ಏನೋ ಒಂದು ಕೊಡುಗೆಯನ್ನು ಕೊಡಬೇಕು ಚಿತ್ರರಂಗಕ್ಕೆ, ನೇಮ್ ಫೇಮ್ ಅನ್ನುವಂಥದ್ದು ಈ ಹಿಂದೆ ಬಿದ್ದು ಊಟ ತಿಂಡಿ ಇರ್ಬೋದು ಎಲ್ಲ ಸ್ಕಿಪ್ ಮಾಡ್ತಿದ್ದಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ ಕೂಡ ಬರುತ್ತೆ. ಆರೋಗ್ಯಕ್ಕೆ ಹೆಚ್ಚು ಸಮಯ ಅವರೇ ಅವ್ರಿಗೆ ಅವರೇ ಕೊಡ್ತಾ ಇಲ್ವಾ ಅಂತ.
ಇಲ್ಲ, ನೀವು ಹೇಳಿದ್ದು ಆ ಥರ ಆಗ್ಬೋದೇನೋ ಒತ್ತಡ. ಬಟ್ ಆದರೆ ಸಿನಿಮಾದಲ್ಲಿ ಹೇಗಿರುತ್ತೆ ಗೊತ್ತಾಯ್ತು, ಊಟ ತಿಂಡಿ ನಿಮಗೆ ಪ್ರತಿಯೊಂದು ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ನಿಮಗೆ ಈ ನಿದ್ದೆ ಅನ್ನೋದು ಸ್ವಲ್ಪ ಹಾಳಾದಾಗ ಅಥವಾ ನಾವ್ಯಾರಾದರೂ ಸ್ವಲ್ಪ ಓವರ್ ದುಶ್ಚಟಗಳಿಗೆ ಬಲಿಯಾದರೆ ಅದು ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಅದಕ್ಕೇನು ಸಿನಿಮಾಗೂ ಏನು ಸಂಬಂಧ ಇರಲ್ಲ. ಬಟ್ ಆದರೆ ರಾಕೇಶ್ ಅದು ಯಾವುದೂ ಇಲ್ವಲ್ಲ, ಏನಾದ್ರು ಶೂಟಿಂಗು ಒತ್ತಡದಿಂದ ನಿದ್ದೆ ಗಿದ್ದೆ ಬಿಟ್ಟಿರ್ಬೋದು ಏನಾದರೂ. ಅಂದರೆ ನೀವು ಹೇಳಿದ್ರಲ್ಲ ಆ ಒತ್ತಡ ಇದ್ದರೂ ಇರ್ಬೋದು. ನಾನೇ ಹೇಳಿದ್ನಲ್ಲ, ನಮ್ಮ ಸಿನಿಮಾದಲ್ಲಿ ಒಂದು ಮೂರ್ನಾಲ್ಕು ದಿವಸ ಮಧ್ಯರಾತ್ರಿ ಎರಡು ಗಂಟೆಗೆಲ್ಲ ಹೊರಟು ಬಂದಿದ್ದಾರೆ. ಇಲ್ಲಿ ಯಾವುದೋ ಅವರು ಕಾಮಿಡಿ ಶೋ ಮುಗಿಸಿ ನಮ್ಮ ಸಿನಿಮಾಗೂ ಇಲ್ಲಿಂದ ಇಷ್ಟು ನಾನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಮತ್ತೆ ಅವತ್ತಿನ ದಿವಸನೇ ಸಂಜೆ. ನನಗೆ ಆ ಥರದ್ದು ಎರಡು ಅನುಭವ ಆಗಿರ್ಬೇಕಾದ್ರೆ ಇನ್ನೂ ಪಾಪ ಬೇರೆ ಬೇರೆ ಸಿನಿಮಾಗಳಲ್ಲಿ ಆಗಿರ್ಬೋದೇನೋ, ಆಗಿಲ್ಲ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೆ ಒಂದೇನಂತ ಅಂದರೆ, ಜೀವದಕ್ಕಿಂತ ನಮ್ಮ ಹತ್ತಿರದವ್ರಿಗಿಂತ ಯಾವ ಸಾಧನೆ, ಯಾವ ದುಡ್ಡು ಯಾವುದು ದೊಡ್ಡದಲ್ಲ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಕೊಟ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಏನೋ ಅನಿಸುತ್ತೆ.
ಅಂದರೆ ಸರ್, ನಿಮ್ಮ ಸಿನಿಮಾಗಾಗಿ ಏನಾದರೂ ಈ ಬಾಡಿಗೆಲ್ಲಿ ಟ್ರಾನ್ಸ್ಫಾರ್ಮೇಷನ್ ಚೇಂಜಸ್ ಏನಾದರೂ ಇತ್ತಾ?
ನಮ್ಮ ಸಿನಿಮಾದಲ್ಲಿ ಅವರು ಹೇಗಿದ್ದಾರೆ ಹಾಗೇ ಬೇಕಿತ್ತು, ಹಾಗೇ ಇದ್ದರು. ನಮ್ಮ ಸಿನಿಮಾ ಶೂಟಿಂಗ್ ಆಗಿ ಒಂದೂವರೆ ವರ್ಷದ ಹಿಂದೆ ಆಗಿರೋವಂಥದ್ದು, ಈಗ ರಿಲೀಸ್ ಆಗಿ ಒಂದು ವರ್ಷ ಆಯ್ತು ಕೆರೆಬೇಟೆ. ಹೇಳಿದ್ನಲ್ಲ, ಲಾಸ್ಟು ಒಂದು ವಾರದಿಂದ ಫೋನ್ ಮಾಡಿ, ಸರ್ ಕೆರೆಬೇಟೆ ಓ ಟಿ ಟಿಲಿ ಬರ್ತಾಯಿದೆ, ನಾ ಪೋಸ್ಟ್ರು ಮಾಡಿಸಿದ್ದೀರಲ್ಲ ಸರ್, ನೀವು ವಾಟ್ಸಪ್ಪು ಸ್ಟೇಟಸಲ್ಲಿ ಹಾಕಿದ್ದೀರಲ್ಲ, ಅದು ನನಗೆ ಕಳಿಸ್ಕೊಡಿ, ನನ್ನ ಸರ್ಕಲಲ್ಲಿ ತುಂಬ ಜನ ನೋಡಬೇಕು ಅಂದ್ಕೊಳ್ತಿದ್ದಾರೆ ಅಂದರು.
ಹ್ಮ್.
ನಾನು ಕಳಿಸ್ಕೊಟ್ಟೆ. Thank you sir. Next ಎಲ್ಲ ಒಟ್ಟಿಗೆ ಸರ್, ಇನ್ನು ನೆಕ್ಸ್ಟ್ ಯಾವ ಸಿನಿಮಾ ಮಾಡ್ತಿದ್ದೀರಾ ಅಂದರು. ಹೇಳ್ತೀನಿ ರಾಕೇಶ್, ಒಟ್ಟಿಗಂತೂ ಮಾಡೋಣ ಅಂತ ಹೇಳಿದೆ.
ಹ್ಮ್.
ಏ ಆಗಲಿ ಆಗಲಿ. ತುಂಬ ರೆಸ್ಪೆಕ್ಟಬಲ್ ಪರ್ಸನ್, ಅಂದರೆ ತುಂಬ ಯಾರಿಗಾದರೂ ಎದುರುಗಡೆ ಇದ್ದವರಿಗೆ ಗೌರವ ಹ್ಯಾಗೆ ಕೊಡಬೇಕು, ಎಷ್ಟು ಅವರಿಗೆ ನನ್ನ ಕೈಯಿಂದ ಏನೇನು ಸಪೋರ್ಟ್ ಮಾಡೋಕ್ಕಾಗತ್ತೆ ಅದನ್ನೆಲ್ಲವನ್ನೂ ಮಾಡುವಂಥ ವ್ಯಕ್ತಿ. ಅಂದರೆ ಸಿನಿಮಾ ಪ್ರಮೋಷನ್ ಇರ್ಬೋದು, ಇನ್ನೊಂದು ಇರ್ಬೋದು. ರಾಕೇಶ್ ಇಂಥಲ್ಲಿ ಹೀಗಿದೆ ಒಂದು ಕಾರ್ಯಕ್ರಮ, ನಮ್ಮ ಸಿನಿಮಾದೊಂದು ಇವೆಂಟ್ ಮಾಡಿದ್ವಿ ಇಲ್ಲಿ ಮಲ್ಲತಲ್ಲಿ ಕೆರೆಯಲ್ಲಿ, ಅಲ್ಲಿಗೂ ಕೂಡ ಮತ್ತೆ ಸಿನಿಮಾ ಆರ್ಟಿಸ್ಟ್ ಥರನೇ ರೆಡಿಯಾಗಿ ಬರಬೇಕು ಅಂದಾಗ ಕೂಡ ಪಾಪ ಅದೇ ಥರನೇ ಸುಮ್ಮನೆ ಗೆಸ್ಟಾಗಿ ಬರೋದು ಬೇರೆ, ಆರ್ಟಿಸ್ಟ್ ಥರನೇ ಮತ್ತೆ ಕಾಸ್ಟ್ಯೂಮೆಲ್ಲ ಹಾಕೊಂಡು ಸಿನಿಮಾ ಪ್ರಮೋಷನಿಗೆ ಬರಬೇಕು ಅಂದಾಗ ಎಷ್ಟೋ ಜನ ಒಪ್ಪಲ್ಲ, ಅವ್ರು ಅದಕ್ಕೂ ಕೂಡ ರೆಡಿಯಾಗಿ ಈ ಥರ ವ್ಯಕ್ತಿ.
ಹ್ಮ್.
ನನಗೆ ಹೇಳಿದ್ನಲ್ಲ, ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಲಾಸ್ ಇದು. ಬರೀ ಸಿನಿಮಾ ಅಂತಲ್ಲ, ನಮ್ಮ ಏನು ಎಂಟರ್ಟೈನ್ಮೆಂಟು ಇಂಡಸ್ಟ್ರಿಗೆ ಅವರ ನಗುವನ್ನು ನೋಡೋದನ್ನು ಮಿಸ್ ಮಾಡ್ಕೊಂಡ್ವಿ ಅನಿಸುತ್ತೆ. ಇನ್ನು ಸಣ್ಣ ಏಜ್ ಬೇರೆ ಅಲ್ವಾ, ಸಣ್ಣ ಏಜ್ ಬೇರೆ, ನೋಡೋದಕ್ಕೂ ಸಣ್ಣ, ಯಾವತ್ತೂ ಅದೊಂಥರ ಹಾಗೆ ಕಣ್ಣಲ್ಲಿ ಕೂತ್ಬಿಡುತ್ತೆ ಕೆಲವು ಇಮೇಜ್ಗಳು.
ಹೌದು, ಮೂವತ್ನಾಲ್ಕು. ಹ್ಮ್. ಹ್ಮ್. ಇಪ್ಪತ್ತೈದು ದಿನ ಶೂಟಿಂಗ್ ಅಂದರೆ ಅದೇನು ಕಡಿಮೆ ಅಲ್ಲ ಸರ್, ತುಂಬ ಬಾಂಡಿಂಗ್ ಇರುತ್ತೆ ನಿಮ್ಮಲ್ಲಿ.
ಹೌದು, ತುಂಬ ತುಂಬ ಹೌದೌದು ಹೌದೌದು ಹೌದೌದು.
ಜೊತೆಗೆ ದಿನನಿತ್ಯ ಸಿಗ್ತಿದ್ದೀರಾ ಅಂತ ಹೇಳಿದ್ರೆ ಹಲ್ ಸಾಕಷ್ಟು ವಿಷಯಗಳನ್ನು ಮಾತಾಡಿರ್ತೀರಾ. ಏನಾದರೂ ಕನಸು ಆಸೆಗಳನ್ನು ಹೇಳ್ಕೊಂಡಿದ್ರಾ ನಿಮ್ಮ ಬಳಿ?
ಇಲ್ಲ, ರಾಕೇಶ್ ಹೇಗೆ ಅಂತಂದರೆ ಸಿನಿಮಾದ ಕಡೆ ಜಾಸ್ತಿ ಒತ್ತು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಇನ್ಮೇಲಿಂದ ಟಿ ವಿ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಜಾಸ್ತಿ ಸಿನಿಮಾದ ಕಡೆ ಹೋಗಬೇಕು ಅಂತ ಆಸೆ ನನಗೆ, ದೊಡ್ಡ ಸ್ಕ್ರೀನ್ ಕಡೆಗೆ. ಹಾಗಾಗಿ ಕೆಲವೆಲ್ಲ ಟಿ ವಿ ಕಾರ್ಯಕ್ರಮಗಳನ್ನು ಬಿಡ್ತಾ ಇದ್ದೀನಿ ಈ ಥರ ಹೇಳಿದ್ರು. ಆಮೇಲೆ ಮದುವೆ ಬಗ್ಗೆನೂ ಹೇಳಿದ್ರು, ಅವ್ರ ಫ್ಯಾಮಿಲಿಯಲ್ಲಿ ಅವ್ರ ಸಿಸ್ಟರ್ದು ಯಾರ್ದೋ ಒಬ್ರದ್ದು ಮದುವೆ ಈ ಲಾಸ್ಟ್ ನಾವಿದ್ದಾಗ ಮುಗಿದಿತ್ತು. ನೆಕ್ಸ್ಟ್ ಯಾವಾಗ ರಾಕೇಶ್ ನಿಮ್ಮ ಮದುವೆ ಅಂತಿದ್ವಿ. ಸರ್ ಅದೇ ಮನೇಲಿ ನೋಡ್ತಾ ಇದ್ದಾರೆ, ಆಗಬೇಕು ಅನ್ನೋರು.
ಹ್ಮ್.
ಇದೇ ಅವರ ಕನಸುಗಳು. ಅಂದರೆ ಪ್ರತಿಯೊಂದು ಸಿನಿಮಾದಲ್ಲಿದ್ದಾಗ ಈ ಥರದೊಂದು ಸಣ್ಣ ಹೆಸರು ಸಿಕ್ಕಿದಾಗ, ಜೊತೆಗೆ ಒಳ್ಳೆ ಕಲಾವಿದ ಅಂತ ಅನ್ಸ್ಕೊಂಡಾಗ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅನ್ನೋದೇ ಇದಲ್ವ.
ಹ್ಮ್. ಹೌದು.
ಈಗ ಯಾರು ಇತ್ತೀಚೆಗೆ ಹೇಳಿದರು, ರಾಕೇಶ್ ಕೂಡ ಯಾರೋ ನನಗೂ ಕೂಡ ಗೊತ್ತಿಲ್ಲ, ಹೀರೋ ಆಗಿ ಯಾವುದೋ ಒಂದು ಸಿನಿಮಾದಲ್ಲಿ ಓಕೆ ಆಗಿತ್ತು, ಒಂದು ಕಾಮಿಡಿ ಸಿನಿಮಾ, ತುಳುನೋ ಕನ್ನಡನೋ ಗೊತ್ತಿಲ್ಲ ಅನ್ನೋದು ರೀಸೆಂಟಾಗಿ ಯಾರೋ ಮೊನ್ನೆ ಒಂದು ಇವ್ರು ತೀರೋದಕ್ಕಿಂತ ಒಂದು ಮೂರು ದಿವಸದ ಮುಂಚೆ ಮಾತಾಡ್ತಾಯಿದ್ರು ನೋಡಿ.
ಹ್ಮ್.
ಅದೆಲ್ಲ ದೊಡ್ಡ ಅವಕಾಶ ಅಲ್ವಾ, ಅವೆಲ್ಲವೂ ಕೂಡ ಹೋಯ್ತಾ?
ಹೌದು. ಕಾಂತಾರದಲ್ಲಿ ಆಫರ್ ಬಂದಿದೆ ಅಂದಾಗ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಗೊತ್ತಿಲ್ಲ ನನಗೆ ಅದು.
ಹ್ಮ್.
ನನಗೆ ಆ್ಯಕ್ಚುಲಿ ನಂಗೆ ಕಾಂತಾರದಲ್ಲೂ ಆ್ಯಕ್ಟ್ ಮಾಡ್ತಿರೋದೇ ಗೊತ್ತಿಲ್ಲ.
ಹ್ಮ್.
ಇವತ್ತು ಒಂದು ಚಾನಲ್ನವ್ರು ಕೂಡ ಕಾಂತನಲ್ಲಿ ಕಾಂತಾರದಲ್ಲಿ ಶೂಟ್ ಮಾಡಿ ಮುಗಿಸ್ಕೊಂಡು ಹೋದ ನಂತರ ಹೀಗೀಗೆ ಸರ್ ಅದೇನೋ ದೈವ ಇದೆಲ್ಲ ಹೇಳಿದ್ರು ನೋಡಿ. ಅವಕ್ಕೆ ಅವಕ್ಕೆ ಕಾಕತಾಳೀಯ.
ಹ್ಮ್.
ಬಟ್ ಅದಕ್ಕೆ ಸಂಬಂಧ, ಏಕೆಂದರೆ ಆ ಒಂದು ಸಿನಿಮಾ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಕಲಾವಿದರುಗಳಿಂದ ಹಿಡಿದು ತುಂಬ ಜನ ವರ್ಕ್ ಮಾಡೋ ಅಷ್ಟೊತ್ತಿಗೆ ಈ ಥರದೊಂದಿಷ್ಟು ಘಟನೆಗಳು ನಡಿಬೋದು. ಅದೆಲ್ಲದೂ ಕೂಡ ಯಾವುದೋ ದೈವದ ಮೇಲೆ ಇನ್ನೊಂದು ಏನೋ ಅಪಚಾರ ಆಗಿದೆ, ಅದೆಲ್ಲವನ್ನೂ ನಾನೇನು ನನಗೆ ಅದರ ಮೇಲೆ ಅಂಥ ದೊಡ್ಡ ಇದಿಲ್ಲ, ಏನು ಹೇಳಿ ಬಿಲೀಫ್ ಇಲ್ಲ.
ಹ್ಮ್.
ಬಟ್ ಹೀಗೆ ಆಗಬಾರ್ದಿತ್ತು ಅಷ್ಟೇ. ಕಾಂತಾರದಲ್ಲೂ ಕೂಡ ದೊಡ್ಡ ಅಲ್ವಾ, pan India cinema. Pan India ಸಿನಿಮಾಗಳಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದರೂ ಕೂಡ ಅವರಿಗೊಂದು ದೊಡ್ಡ ಹೆಮ್ಮೆನೇ ಅದು. ಅದು ಆಮೇಲೆ ಆ ಬೆಲ್ಟ್ನವರು, ಅದು ಅವ್ರಿಗೆ ಖಂಡಿತವಾಗೂ ಖುಷಿ ಕೊಟ್ಟಿರುತ್ತೆ. ಅದನ್ನೆಲ್ಲ ನೋಡಬೇಕು, ಸ್ಕ್ರೀನ್ ಮೇಲೆ ಏನೋ ದೊಡ್ಡ ಕನಸಲ್ಲೇ ಇರ್ತಾರಲ್ವ ಅದು.
ಬಟ್ ಸರ್, ಒಂದು ಮಾತು ಇದೆ, ಏನಂದ್ರೆ ಕನ್ನಡ ಚಿತ್ರರಂಗ ಇರಬಹುದು ಅಥವಾ ಬೇರೆ ಇಂಡಸ್ಟ್ರಿನೇ ಇರ್ಬೋದು, ದೇವರ ಒಂದು ಕಥೆಯನ್ನ ಇಟ್ಕೊಂಡು ಸಿನಿಮಾ ಮಾಡೋ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿ ಲೋಪ ಬರದಂಗೆ ನಡ್ಕೋಬೇಕಂತೆ ಕಲಾವಿದರು. ಏನಾದರೂ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಈ ರೀತಿ ಆಗುವಂತಹ ಚಾನ್ಸಸ್ ತುಂಬ ಇದೆ. ರಾಜ್ಕುಮಾರ್ ಅವರ ಕಾಲದಿಂದಲೂ ಆ ಅದು ಆ ರೀತಿ ಸಂಭವಗಳು ಸಂಭವಿಸಿವೆ ಅಂತೆ. ರಾಜ್ಕುಮಾರ್ ಸರ್ ಅಷ್ಟೇ ಸಿನಿಮಾ ದೇವ್ರದ್ದು ಈ ರೀತಿ ಸಿನಿಮಾ ಮಾಡಬೇಕಾದ್ರೆ ಅವ್ರು ತು ಏನದು ನಾನ್ ವೆಜ್ ಮುಟ್ತಾ ಇರ್ಲಿಲ್ವಂತೆ, ಎರಡು ತಿಂಗಳು ದೇವಸ್ಥಾನದಲ್ಲೇ ಮಲಗ್ತಿದ್ರಂತೆ.
ತುಂಬ ವ್ರತದಿಂದ. ಹೌದು ಹೌದು.
ಸೊ ಆ ರೀತಿ ಏನಾದರೂ ಆಗಿರ್ಬೋದು. ಜೊತೆಗೆ ದೈವ ನುಡ್ದಿರೋದಾದ್ಮೇಲೆ ಈ ರೀತಿ ಘಟನೆಗಳು ಸಂಭವಿಸ್ತಾ ಇರೋದು.
ಇಲ್ಲ, ಈಗ ನೋಡಿ, ದೇವ್ರ ಕ್ಯಾರೆಕ್ಟ್ರ್ ಮಾಡದಿರೋದು, ದೈವದ ಕ್ಯಾರೆಕ್ಟ್ರ್ ಮಾಡ್ತಿರೋ ಅಂಥವ್ರು ಅವ್ರು ಅದರಲ್ಲಿ ಅಪಚಾರ ಆಗದೆ ಆ ಥರ. ಯಾಕೆಂದರೆ ಇಷ್ಟು ದೊಡ್ಡ ಸಿನಿಮಾ ಸಿಕ್ಕಿದಾಗ ಖಂಡಿತವಾಗೂ ಅದರದ್ದು ಜವಾಬ್ದಾರಿ ಹೊತ್ತಂಥವ್ರು ಅದನ್ನೆಲ್ಲವನ್ನೂ ನೋಡ್ಕೊಂಡಿರ್ತಾರೆ ಅಂತ ನನ್ನ ಇದು. ಯಾಕೆಂದರೆ ಸಣ್ಣ ಗೆಲುವಲ್ವಲ್ಲ ಕಾಂತಾರ ಏನು, ಅದು ತುಂಬ ದೊಡ್ಡ ಜವಾಬ್ದಾರಿ ಕೂಡ. ಇಲ್ಲಿ ಅದರಲ್ಲಿ ಬೇರೆ ಬೇರೆ ಪಾತ್ರ ಮಾಡಿದಂಥವ್ರು ಯಾವುದೋ ಒಂದು ವ್ರತ ಗೀತ ಮಾಡಬೇಕು ಅನ್ನೋದು ಏನಿರಲ್ಲ. ಅಂದರೆ ಈಗ ಸಿನಿಮಾದಲ್ಲಿ ನೂರಾರು ಕ್ಯಾರೆಕ್ಟರ್ಗಳು ಬರುತ್ತೆ, ಅದರಲ್ಲಿ ಎಲ್ಲರೂ ಮಾಡಬೇಕು ಅನ್ನೋದಕ್ಕಿಂತ ಮೇಯ್ನ್ ಪಿಲ್ಲರ್ಗಳು ಮಾಡಿದರೆ ಮುಗಿದೋಯ್ತು. ಅದರಿಂದ ಏನೋ ಇವ್ರಿಗೆ ಆಗಿರುತ್ತೆ ಆ ಒಂದು ಘಟನೆಯಿಂದ, ಅದೆಲ್ಲ ನಾನಂತೂ ನಂಬಲ್ಲ, ಕಾಕತಾಳೀಯ ಇರ್ಬೋದೇನೋ.
ಹ್ಮ್ ಕಾಕತಾಳೀಯ
ಬಟ್ ಖಂಡಿತವಾಗೂ ಹೇಳಿದ್ನಲ್ಲ, ಆ ಥರದ್ದು ಸಿನಿಮಾದ ಮೇಯ್ನು ಯಾರಿರ್ತಾರೆ ಅದ್ರದ್ದೆಲ್ಲವನ್ನೂ ಅವರು ಪ್ರಿಕಾಷನರಿ ತೊಗೊಂಡಿರ್ತಾರೆ. ಅದ್ರ ಬಗ್ಗೆ ಅಷ್ಟೇ ಭಕ್ತಿಯಿಂದ ಸಿನಿಮಾ ಮಾಡೋ ಅಷ್ಟೊತ್ತಿಗೆ ಅಷ್ಟೆಲ್ಲ ಒಂದು ಮಡಿಯಿಂದನೇ ಸಿನಿಮಾ ಮಾಡ್ತಾ ಇರ್ತಾರೆ.
ಹ್ಮ್
ಅದೆಲ್ಲ ಅವ್ರು ಮಾಡಿರೋದು ಯಾವುದೋ ತಪ್ಪಿಗೆ ಇವ್ರು ಯಾರಿಗೂ ಎಫೆಕ್ಟ್ ಆಗೋಗ್ಬಿಡುತ್ತೆ ಇನ್ನೊಂದು, ಅವೆಲ್ಲ ಸುಮ್ಮನೆ ಏನೋ ಹೇಳೋದಕ್ಕೆ ಚೆನ್ನಾಗಷ್ಟೇ, ಅದಿರಲ್ಲ. ಓವರಾಲ್ ಹೀಗೆ ಆಗಬಾರ್ದಿತ್ತು ಅಷ್ಟನ್ನು ಹೇಳ್ಬೋದು ನೋಡಿ. ಅವ್ರಿಗೆ ತುಂಬ ಖುಷಿಯಾಗಿದ್ದದು ನಮ್ಮ ಸಿನಿಮಾ ಈಗ ಓ ಟಿ ಟಿಗೆ ಬಂದಿತ್ತಲ್ವ, ತುಂಬ ದಿವಸದಿಂದ ಅವ್ರು ಕೇಳೋರು, ಸರ್ ಯಾವಾಗ ಸರ್ ಓ ಟಿ ಟಿಗೆ ಬರುತ್ತೆ ಅಂತ.
ಅಂದ್ರೆ ಈ ಹಾ ಹೌದು.
ನನ್ನ ಸಿನಿಮಾ ಆ್ಯಕ್ಚುಲಿ ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ಲೇಟ್ ಆಯಿತು ಓ ಟಿ ಟಿಗೆ ಬರೋದಕ್ಕೆ.
ಹ್ಮ್
ಮೊನ್ನೆ ಬಂದಾಗ ಅವರೇ ಇಮ್ಮಿಡಿಯೇಟ್ ಬರೀ ನಾನು ಸ್ಟೇಟಸ್ ಹಾಕೋದು ಕಾಲು ಗಂಟೆ ಆಗಿಲ್ಲ, ಅಷ್ಟರೊಳಗಡೆ ಫೋನ್ ಮಾಡಿದರು, ಸರ್ ತುಂಬ ಖುಷಿ ಆಯ್ತು ನನಗೆ ನನ್ನ.
ಹ್ಮ್
ಯಾಕೆಂದರೆ ಅವರು ಸಿನಿಮಾಗಳು ಅವಾಗಿನ್ನೂ ಶುರು ಮಾಡಿದ್ದು ಒಂದೊಂದೂವರೆ ವರ್ಷದಿಂದ ಈಚೆಗೆ ಸ್ಮಾಲ್ ಸ್ಕ್ರೀನಿಂದ ಬಿಗ್ ಸ್ಕ್ರೀನಿಗೆ ಬಂದಿರೋದು. ಕೆಲವೇ ಸಿನಿಮಾ ಮಾಡಿರೋದು, ಅದರಲ್ಲೂ ಫುಲ್ ಕ್ಯಾರೆಕ್ಟರ್ ಇದೆಯಲ್ಲ ಸಿನಿಮಾದ ಒಂದು ಇಪ್ಪತ್ತೈದು ದಿವಸ ಆ್ಯಕ್ಟ್ ಮಾಡೋ ಅಂಥದ್ದು. ಆಮೇಲೆ ಇಡೀ ಸಿನಿಮಾದಲ್ಲಿ ಓವರಾಲು ತರ್ಟಿ ಪರ್ಸೆಂಟ್ ಆಫ್ ಶೂಟಲ್ಲಿ ಅವರು ಇದ್ದಾರೆ ಸಿನಿಮಾದಲ್ಲಿ.
ಹ್ಮ್
ಅದು ಅವ್ರಿಗೆ ತುಂಬ ಒಂದು ಖುಷಿ ವಿಚಾರ. ನಾನೀಗ ಒಂದು ಅರವತ್ತೈದು ಎಪ್ಪತ್ತು ದಿವಸ ಶೂಟ್ ಆದಂಥ ಸಿನಿಮಾದಲ್ಲಿ ಒಂದು ಇಪ್ಪತ್ತೈದು ದಿವಸ ನಾನು ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂದಾಗ ಅವ್ರಿಗೆ ಅದೇ ಒಂದು ಹೆಮ್ಮೆ. ಆಮೇಲೆ ಇಡೀ ಸಿನಿಮಾ ಫುಲ್ ಫ್ಲಡ್ಜ್ ಇರೋದಿದೆಯಲ್ಲ, ಅದು ಕೂಡ ಖುಷಿ ಕೊಟ್ಟಿತ್ತು ಅನ್ಸುತ್ತೆ ಅವರಿಗೆ.
ಕಲಾವಿದ್ರೆ ಅಂತಲ್ಲ, ಹೊರಗಡೆ ಸಹ ಜನರಲ್ಲಿ ಹೃದಯಘಾತ ಅನ್ನುವಂಥದ್ದು ಈಗ ಸಿಕ್ಕಾಪಟ್ಟೆ ಕಾಮನ್ ಆಗಿಬಿಟ್ಟಿದೆ. ಆದರೆ ಸೆಲೆಬ್ರಿಟೀಸ್ ಅಂತ ವಿಚಾರ ಬಂದಾಗ ಪ್ರತಿಯೊಬ್ಬರಲ್ಲೂ ಏನಾಯಿತು ಅನ್ನುವಂಥ ಪ್ರಶ್ನೆ ಕೇಳಿದಾಗ ಬಿ ಪಿ ಲೋ ಅಂತ ಹೇಳೋದಿಲ್ಲ, ಏನಿಲ್ಲ, ಡೈರೆಕ್ಟ್ ಹೃದಯಘಾತ ಆಯ್ತಂತೆ, ಮುಂಚೆ ಎದೆನೋವು ಕಾಣಿಸ್ಕೊಂಡಿಲ್ಲ, ಇದೇ ಮೊದಲನೇ ಬಾರಿಗಾಗಿ ಕುಸಿದು ಬಿದ್ರಂತ ಅನ್ನುವಂಥದ್ದು ಕೇಳ್ತಾನೇ ಇದ್ದೀವಿ ಸುಮಾರು ವಿಚಾರದಲ್ಲಿ.
ಈಗ ಯಾವುದೇ ಬಂದರೂ ಫೈನಲ್ಲಾಗಿ ಹೃದಯ ತಾನೇ ನಿಲ್ಲಬೇಕಾಗಿದ್ದು.
ಹ್ಮ್
ನಿಮ್ಗೆ ಯಾವುದೇ ಆಗಲಿ, ಬ್ರೈನ್ ಸ್ಟ್ರೋಕ್ ಆಗಲಿ, ಬ್ರೈನ್ ಆದರೂ ಕೂಡ ಇಲ್ಲಿಂದ ಡೆಡ್ ಆದಮೇಲೆ ಲಾಸ್ಟಿಗೆ ಇಲ್ಲಿ ಡೆಡ್ ಆದಮೇಲೆ ತಾನೇ. ಎಷ್ಟೋ ಜನ ನೀವು ನೋಡಿರ್ಬೋದು, ಬ್ರೈನ್ ಡೆಡ್ ಆಗಿರುತ್ತೆ, ತುಂಬ ವರ್ಷ ಬದುಕಿರ್ತಾರೆ.
ಹ್ಮ್
ಬಟ್ ಹಾರ್ಟ್ ಡೆಡ್ ಆಗಿ ಯಾರು ಬದುಕೋಕ್ಕಾಗಲ್ವಲ್ಲ.
ಫೈನಲಿ ಏನೇ ಆದರೂ ಕೂಡ ಕೊನೆಯ ಸಾವಿನ ಕೊನೆ ಬಂದು ಹಾರ್ಟ್ ಅಟ್ಯಾಕು. ಇತ್ತೀಚೆಗೆ ಸ್ವಲ್ಪ ಫುಡ್ ಹ್ಯಾಬಿಟ್ಗಳಿಂದ ಇರ್ಬೋದು, ಅಂದರೆ ನಾವು ತಿನ್ನೋವಂಥ ಆಹಾರ ಎಲ್ಲವೂ ಕೂಡ ಕಲುಷಿತನೇ ಅಲ್ವಾ? ನಾವೆಷ್ಟೇ ಕೂಡ ನೀವು ಯಾವುದೇ ಒಂದು ಸೊಪ್ಪು ತಗೊಳ್ಳಿ, ತರಕಾರಿ ತಗೊಳ್ಳಿ, ಅಥವಾ ಒಂದು ನಾನ್ ವೆಜ್ ತಗೊಳ್ಳಿ, ಎಲ್ಲದಕ್ಕೂ ಕೂಡ ಇಂಜೆಕ್ಟೆಡ್ಡು, ಎಲ್ಲದೂ ಕೂಡ ಫರ್ಟಿಲೈಸು, ಎಲ್ಲದೂ ಕೂಡ ಪೆಸ್ಟಿಸೈಡು, ಈ ಥರದ್ದಿದ್ದಾಗ ಮನುಷ್ಯನ ದೇಹ ಅನ್ನೋದೇ ವಿಷ ಆಗೋಗಿದೆ. ಅದರ ಒಳಗಡೆಗೆ ಅದು ಏನೇನು ವರ್ಕ್ ಮಾಡ್ತಾ ಇದೆಯೋ, ಅದು ಯಾವ್ಯಾವ ಥರ ಎಫೆಕ್ಟ್ ಮಾಡುತ್ತೋ, ಕೆಲವರಿಗೆ ಸ್ವಲ್ಪ ಗಟ್ಟಿ ಜೀವಕ್ಕೆ ವಿಷಾನ ತಡೆದಿಟ್ಕೊಳ್ಳೋ ಶಕ್ತಿ ಇರ್ಬೋದು, ಇನ್ನು ಕೆಲವರಿಗೆ ಅದು ಎಫೆಕ್ಟ್ ಮಾಡ್ಬೋದು. ಈಗ ಮುಂಚಿನ ಥರ ಕೆಲವರು ಹಾಸಿಗೆ ಹಿಡಿದು ನಿಧಾನವಾಗಿ ಹೋಗೋದು ಬೇರೆ, ಇದ್ದಕ್ಕಿದ್ದಾಗೆ ಈ ಥರ ಆಗೋದಿದೆಯಲ್ಲ ಈ ಆಘಾತಗಳು, ಖಂಡಿತವಾಗಿ ಇದೆಲ್ಲವೂ ನಮ್ಮ ಹ್ಯಾಬಿಟ್ಟಿಂದಾನೆ. ಅಂದರೆ ಫುಡ್ ಹ್ಯಾಬಿಟ್ಸು, ಫುಡ್ ಹ್ಯಾಬಿಟ್ಸ್ ಅಂತ ಅಂದ್ಕೊಳ್ಳೆ ನಾನೇನು ಡ್ರಿಂಕ್ಸ್ ಮಾಡದಿದ್ರೆ, ಸ್ಮೋಕ್ ಮಾಡದಿದ್ರೆ, ಇನ್ನೊಂದು ಮಾಡಿದರೆ ಅಂತಲ್ಲ. ಇವತ್ತು ತಿನ್ನೋಂಥ ಆಹಾರ ಎಲ್ಲವೂ ಕೂಡ ಅದೇ ಥರ ಆಗೋಗಿದೆಯಲ್ಲ, ನೀವು ಯಾವುದು ಅಂತ ಹೇಳಿ. ಒಂದು ಎಳ್ನೀರು ಕುಡಿತೀವಿ ಅಂತ ಅಂದ್ಕೊಳ್ಳಿ, ಎಳ್ನೀರಿಗೂ ಕೂಡ ಭೂಮಿಗೆ ತೆಂಗಿನ ಮರಕ್ಕೆ ನಾವು ಹಾಕೋದು ಫರ್ಟಿಲೈಸರ್ನ, ಮರಕ್ಕೆ ಹೊಡಿಯೋದು ಕೆಮಿಕಲ್ ಏನೋ, ಸಣ್ಣ ಹೂವು ಇದ್ದಾಗ ಮಿಡಿ ಇದ್ದಾಗ ಅದಕ್ಕೆ ಒಂದು ಮೂರು ಸರಿ ಔಷಧಿ ಹೊಡಿತೀವ. ಒಂದು ತರಕಾರಿ ಸೊಪ್ಪು ಅಂತ ಅಂದ್ಕೊಳ್ಳಿ, ಒಂದು ಸೊಪ್ಪು ಹದಿನೈದು ದಿವಸದೊಳಗೆ ಇಷ್ಟು ಎತ್ತರ ಆಗಬೇಕು ಅಂತಂದರೆ ಏನು ಮಾಡ್ತೀವಿ ನಾವು ಅಲ್ವಾ? ಒಂದು ಕೋಳಿ ಮೂವತ್ತು ದಿವಸದಲ್ಲಿ ಇಷ್ಟು ದಪ್ಪ ಆಗಬೇಕು, ಐದು ಕೆ ಜಿ ಆಗಬೇಕು, ಮೂರು ಕೆ ಜಿ ಆಗಬೇಕು, ಎರಡು ಕೆ ಜಿ ಆಗಬೇಕು ಅಂದ್ರೆ ನ್ಯಾಚುರಲ್ ಆಗಕ್ಕೆ ಸಾಧ್ಯನಾ? ಇಂಜೆಕ್ಟ್ ಮಾಡ್ತೀವಿ. ಎಲ್ಲದೂ ತಿನ್ನೋದು ವಿಷನೇ ಆದಾಗ ಕೆಲವರು ವಿಷನ ಅರಗಿಸ್ಕೊಂಡು ಸ್ವಲ್ಪ ವರ್ಷ ಜಾಸ್ತಿ ಬದುಕ್ತಾರೆ, ಕೆಲವರು ಅರಗಿಸ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲದಕ್ಕೂ ಏನು ಗೊತ್ತಾ, ಇಂಡೈರೆಕ್ಟ್ಲಿ ಪ್ರತಿಯೊಂದಕ್ಕೂ ಕಾರಣ ಮನುಷ್ಯನ ಸಾವುಗಳು ಮನುಷ್ಯನೇ, ಇನ್ನೇನು ಬೇರೆ ಏನಿಲ್ವಲ್ಲ ನಮ್ಮ ಈ ಪದ್ಧತಿಗಳು.
ಅವ್ರ ಕುಟುಂಬದವ್ರ ಜೊತೆ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರ ಸರ್, ಮಾತಾಡೋಕ್ಕೆ ಪ್ರಯತ್ನ ಪಟ್ರ?
ಇಲ್ಲ, ನನಗೆ ಅವರು ಕುಟುಂಬದವ್ರು ಯಾರೂ ಅಷ್ಟು ಪರಿಚಯ ಇಲ್ಲ. ನಾನಾದರೆ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದವರು ಅವ್ರ ಊರಿನಲ್ಲಿ ರಾಮದಾಸ್ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದ್ದೆ, ಸರ್ ಹೋಗ್ತಾ ಇದ್ದೀರಾ ಅಂತ. ನಾನು ಆ್ಯಕ್ಚುಲಿ ಒಂದು ವಾರದಿಂದ ಊರಲ್ಲಿದ್ದೆಲ್ಲ, ನಾನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇಲ್ಲಿಂದ ಹೊರಟು ನಾನು ಮಧ್ಯದಲ್ಲಿ ಬರ್ತಾಯಿದ್ದೆ. ಅವ್ರು ತೀರೋಗಿರೋಂಥದ್ದು ನನಗೆ ಸುಮಾರು ಮುನ್ನೂರು ಮುನ್ನೂರು ಚಿಲ್ಲರೆ ವ್ಯತ್ಯಾಸ ಇತ್ತು ಕಿಲೋಮೀಟ್ರ್ಗಳು. ಹಾಗಾಗಿ ನನಗೆ ಹೋಗೋದಕ್ಕೂ ಆಗಿಲ್ಲ. ಬಟ್ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಹೋಗ್ತೀನಿ ನಾನು. ಹಾಗಾಗಿ ಅದ್ರ ಬಗ್ಗೆ ಏನು ಅಂತಂದರೆ, ನಾನು ಈಗ ಜರ್ನಿಲಿ ಇದು ಬರ್ತಾ ಇರೋದ್ರಿಂದ ಬಂದಿದ್ದರಿಂದ ನನಗೇನು ಅದ್ರ ಬಗ್ಗೆ ತುಂಬ ಮಾಹಿತಿ ಸಿಕ್ಕಿಲ್ಲ. ಆಮೇಲೆ ಯಾವುದೋ ಒಂದು ಸಾವಾದಾಗ ಇನ್ನೊಂದಾದಾಗ ಅಲ್ಲಿ ಹೋದಂಥವ್ರಿಗೆ ಪದೇ ಪದೇ ಫೋನ್ ಮಾಡ್ಕೊಂಡು ಏನಾಯಿತು ಇನ್ನೊಂದಾಯಿತು ಅನ್ನೋದಿದೆಯಲ್ಲ, ಅದು ಡಿಸ್ಟರ್ಬ್, ಅದು ತುಂಬ ಆ ನೋವಲ್ಲೇ ಇರ್ತಾರೆ. ನನ್ನಂಥವ್ರು ಹತ್ತು ಜನ ಫೋನ್ ಮಾಡ್ತಿರ್ತಾರೆ, ಎಲ್ಲರಿಗೂ ಕೂಡ ಹಿಂಗೆ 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 ಅಂತ ಹೇಳ್ತದು ಅದನ್ನು ಕೇಳೋದಕ್ಕಿಂತನೂ ಆಗೋಗಿದೆ. ನಾವೀಗ ಏನೇ ಮಾಡಿದರೂ ಏನೇ ಕೇಳಿದರೂ ಹೋದ ಜೀವ ಏನು ವಾಪಸ್ ಬರಲ್ಲ. ಅದನ್ನೊಂದು ಎರಡು ದಿವಸ ಬಿಟ್ಟು ತಾಳ್ಮೆಯಿಂದನೇ ಕೇಳೋದು ಒಳ್ಳೆಯದು.
Thank you so much sir. ಇಷ್ಟೊತ್ತು ಅವ್ರ ಬಗ್ಗೆ ಮನದಾಳದ ಮಾತು ಹೇಳಿದ್ರಿ, ಜೊತೆಗೆ ಹೇಗಿದ್ರು ಶೂಟಿಂಗ್ನಲ್ಲಿ ಅನ್ನುವಂಥದ್ದು ಸಹ ಹೇಳ್ಕೊಂಡ್ರಿ.
Thank you, thank you. ಹೌದು,
Thank you so much sir.
thank you.
So ಇದಿಷ್ಟು ನಿರ್ಮಾಪಕ ಹಾಗೂ ನಟ gowrishankar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.